ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ ಒಂದು. ಪ್ರಶ್ನೆ ಸಂಖ್ಯೆ ಹದಿನೇಳು. ಸೊ ಇದು ಪೆಟ್ರೋಲ್ ಬಂಕ್ದು, A petrol bunk, B petrol bunk distance ಇದು, ಇಲ್ಲಿಂದ ಇಲ್ಲಿಗೆ distance. A petrol bunk, B petrol bunk, C petrol bunk, D petrol bunk, E petrol bunk. Okay, these are the distance from one petrol bunk. ಅಂದರೆ ಒಂದು ಪೆಟ್ರೋಲ್ ಬಂಕಿಗೂ ಇನ್ನೊಂದು ಪ್ರ ಪೆಟ್ರೋಲ್ ಬಂಕಿಗೂ ಅಂತರ, ದೂರ ಗೊತ್ತಾಯ್ತಲ್ಲ. So A B C D E ಒಂದು ಹೆದ್ದಾರಿಯಲ್ಲಿರುವ ಪೆಟ್ರೋಲು ಬಂಕ್ ಪೆಟ್ರೋಲ್ ಬಂಕುಗಳು. ಎ ಮತ್ತು ಬಿ ನಡುವಿನ ಅಂತರ ಏಳು ಕಿಲೋಮೀಟರ್, ಆದರೆ ಡಿ ಮತ್ತು ಇಗೆ ಇರುವ ದೂರವೆಷ್ಟು? ಅಂದರೆ ಇಲ್ಲಿ ಎ ಒಂದು ಹೆದ್ದಾರಿ ಮೇನ್ ರೋಡಲ್ಲಿ ಪೆಟ್ರೋಲ್ ಬಂಕ್ ಇದೆ, ಸುಮಾರು ಪೆಟ್ರೋಲ್ ಬಂಕ್ಸ್ ಇದೆ ಆಯಿತಾ. ಅದರಲ್ಲಿ ಎ ಬಿ ಪೆಟ್ರೋಲ್ ಬಂಕ್ ಇದರದ ನಡುವಿನ ಅಂತರ ಏಳು ಕಿಲೋಮೀಟರ್, ಆದರೆ ಡಿ ಮತ್ತು ಇಗೆ ಇರುವ ದೂರ ಎಷ್ಟು ಅಂತ ಕೇಳಿದ್ದಾರೆ. ಉತ್ತರ ಎ ಮೂರು ಕಿಲೋಮೀಟರ್, ಉತ್ತರ ಬಿ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್, ಉತ್ತರ ಸಿ ಮೂವತ್ತೆಂಟು ಪಾಯಿಂಟ್ ಐದು ಕಿಲೋಮೀಟರ್, ಉತ್ತರ ಡಿ ನಲವತ್ತೈದು ಪಾಯಿಂಟ್ ಐದು ಕಿಲೋಮೀಟರ್. ಉತ್ತರ ಬಿ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್. ಹೇಗಪ್ಪ ಅಂತ ಹೇಳಿದ್ರೆ, ಈಗ ಎಗೂ ಬಿಗೂ ಎಷ್ಟು ಇದು ಬಾಕ್ಸ್ ಗಾತ್ರ ಒಂದೇ ಅಳತೆ ಅಲ್ವಾ, ಎಲ್ಲ ಬಾಕ್ಸ್ದು ಗಾತ್ರ ಒಂದೇ ಅಳತೆ ಇದೆ. ಅಲ್ಲಿಗೆ ಇದೆರಡರದ್ದು ಅಂತರ ಎಷ್ಟು ಅಂದರೆ ಯ ಇದು ಏಳು ಕಿಲೋಮೀಟ್ರ್ ಇದೆ ಆಯಿತಾ. ಸೊ ಎರಡು ಬಾಕ್ಸಿಂದ ಟೂ ಬಾಕ್ಸಿಂದ ನಮಗೆ ಎಷ್ಟು ಕಿಲೋಮೀಟ್ರು? ಏಳು ಕಿಲೋಮೀಟ್ರು. ಹಾಗಾದರೆ ಒಂದು ಬಾಕ್ಸಿಗೆ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡಬೇಕು, ಕಂಡುಹಿಡಿಬೇಕು. ಸೊ ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡೋಣ. Two into question mark equal to one into seven kilometre. So question mark equal to one into seven kilometre divided by two. So then equal to seven kilometre by two is three point five kilometre. ಅಲ್ಲಿಗೆ ಒಂದು ಬಾಕ್ಸಿಗೆ ಎಷ್ಟಪ್ಪ ಅಂತ ಹೇಳಿದ್ರೆ ತ್ರೀ ಪಾಯಿಂಟ್ ಫೈವ್ ಕಿಲೋಮೀಟರ್.
ಹಾಗಾದರೆ ಡಿ ಮತ್ತು ಇ ಇದೆಯಲ್ಲ, ಅದರ ಅಂತರ ಎಷ್ಟು? ಮೂರು. ಅಲ್ಲಿಗೆ ಮೂರು ಬಾಕ್ಸಿಗೆ, ಸೊ ಮೂರು ಬಾಕ್ಸಿಗೆ ಎಷ್ಟು ಅಂತ ಕಂಡುಹಿಡಿಬೇಕು. ಸೊ ಮೂರು ಇಂಟು ಮೂರು ಪಾಯಿಂಟ್ ಐದು ಗುಣಿಸ್ಬೇಕು ಇವಾಗ, ಗೊತ್ತಾಯ್ತಲ್ಲ? ಒಂದು ಬಾಕ್ಸಿಗೆ ಮೂರು ಪಾಯಿಂಟ್ ಐದು ಕಿಲೋಮೀಟ್ರ್ ಆದರೆ ಮೂರು ಬಾಕ್ಸಿಗೆ ಎಷ್ಟು ಅಂತ. ಸೊ ಹತ್ತು ಪಾಯಿಂಟ್ ಐದು ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಗೆ ನಮಗೆ ಹುತ್ ಅಂದರೆ ಡಿ ಮತ್ತು ಇಗೆ ಇರುವ ದೂರ ಎಷ್ಟು ಅಂದರೆ ಹತ್ತು ಪಾಯಿಂಟ್ ಐದು kilometre. This is the answer. So B, answer B ಹತ್ತು ಪಾಯಿಂಟ್ ಐದು ಕಿಲೋಮೀಟರ್. ಏಕೆಂದರೆ ಮೇಲಿನ ಚಿತ್ರದಲ್ಲಿ ಒಟ್ಟು ಹದಿಮೂರು ಬಾಕ್ಸ್ಗಳಿವೆ. ಪ್ರತಿ ಬಾಕ್ಸ್ನ ಗಾತ್ರ ಒಂದೇ ಅಳತೆಯಾಗಿದೆ. ಎ ಮತ್ತು ಬಿಗಳ ನಡುವೆ ಇರುವ ನಡುವೆ ಎರಡು ಬಾಕ್ಸ್ಗಳಿವೆ. ಎ ಮತ್ತು ಬಿ ಇದೆಯಲ್ಲ, ಅದರಲ್ಲಿ ಎರಡು ಬಾಕ್ಸ್ ಇದೆ. ಎಲ್ಲ ಬಾಕ್ಸ್ದು ಅಳತೆ ಸೇಮ್ ಇದೆ, ಗೊತ್ತಾಯ್ತಲ್ಲ, ಸಮ ಇದೆ. ಎರಡು ಎ ಮತ್ತು ಬಿಗಳ ನಡುವೆ ಎರಡು ಬಾಕ್ಸ್ ಇದೆ. ಎರಡು ಬಾಕ್ಸ್ಗೆ ಏಳು ಕಿಲೋಮೀಟರ್ ಆದರೆ ಡಿ ಮತ್ತು ಇಗಳ ನಡುವೆ ಇರುವ ಮೂರು ಬಾಕ್ಸ್ಗಳ ದೂರ. ಸೊ ಅದನ್ನು ಕಂಡುಹಿಡಿಬೇಕು, ಆಯಿತಾ? ಆವಾಗ ಹತ್ತು ಪಾಯಿಂಟ್ ಐದು ಕಿಲೋಮೀಟರ್ ಬರುತ್ತೆ. Okay, thank you so much.